ಶಂಕರಣ್ಣನಿಗೆ ಒಂದು ಏಕರ ಜಮೀನು, ಪುಟ್ಟ ಹೊಲ, ಚಿಕ್ಕ ಮನೆ ಮತ್ತು ಒಂದು ಹಸು. ಆದರೆ ಹಳ್ಳಿ ಜನ ಮೂರ್ಖ ಅಂತ ಕರೆಯೋದುಂಟು. ಏಕೆಂದರೆ ಅವನು ಮಣ್ಣಿಗೆ ನಂಬಿಕೆ ಇಟ್ಟವನಾಗಿದ್ದ. ಏನು ಬೆಳೆದರೂ ನಷ್ಟ. ಮಳೆಯಿಲ್ಲ, ಬೆಳೆ ಒಣಗಿ ಹೋಗೋದು, ಬ್ಯಾಂಕ್ ಸಾಲಕ್ಕೆ ತಲೆಬಿಸಿ. ಕುಟುಂಬವನ್ನು ಉಳಿಸಲು ಕೆಲಸಕ್ಕೂ ಹೋಗೋಕೆ ಮುಂದಾದ. ಆದರೆ ಹಳ್ಳಿ ಹೊರಗೆ ಹೋಗಲು ಆತನು ಒಪ್ಪಲಿಲ್ಲ. ಈ ಮಣ್ಣು ನನ್ನ ಮನೆ, ಹೋದ್ರೆ ನಾನು ಎಲ್ಲಿ ಜಾಗದವನಾಗ್ತೀನಿ ಎಂದನು.
ಒಂದು ದಿನ ಗಾಳಿಯ ಚಲನೆ ನೋಡಿ, ಮಣ್ಣಿನ ಬಣ್ಣ ನೋಡಿ ಎದ್ದು ನಿಂತ. ಈ ಬಾರಿಯ ಮಳೆ ಬರೆದಂತಿಟ್ಟು ಎಂದನು. ಅವನ ಕುಟುಂಬ, ನೆರೆಹೊರೆಯವರು ಹಾಸ್ಯ ಮಾಡಿದರು. ಆದರೆ ಶಂಕರಣ್ಣ ತನ್ನ ಶೇಂಗಾ ಬಿತ್ತಿದ. ಪಕ್ಕದವರು ಬಿತ್ತಲಿಲ್ಲ, ಯಾಕಂದರೆ ಹಳೆಯ ವರ್ಷ ನಷ್ಟ ಇತ್ತು. ಅಚಾನಕ್ ಮೂರು ದಿನಗಳ ನಂತರ ಮೋಡ ಬಂದವು. ದೊಡ್ಡ ಮಳೆ ಬಿತ್ತು. ಹೊಲದಲ್ಲಿ ನೀರು ತಂಪಾಗಿ ಹರಿದಿತು. ಶಂಕರಣ್ಣನ ಶೇಂಗಾ ತುಂಬಾ ಚೆನ್ನಾಗಿ ಬೆಳೆದವು. ಉಳಿದವರ ಜಮೀನು ಖಾಲಿ. ಅವನ ಬೆಳೆ ದ್ವಿಗುಣದ ದರಕ್ಕೆ ಮಾರಾಟವಾಯಿತು. ಎಲ್ಲಾ ಕಣ್ಗಳು ಅವನತ್ತ ತಿರುಗಿದವು.